ಈ ಕಾರ್ಯಕ್ರಮ ಉದ್ದೇಶಪೂರ್ವಕವಾಗಿ ಸಕ್ಸಸ್ ಆಗಬಾರ್ದಂತ ಕೆಲವು ಪಕ್ಷದವರಿಗೆ ಇದೆ ಅನ್ನೋದು ನನಗೆ ಗೊತ್ತು.
Moodalakirana ಸುದ್ದಿ ವಾಹಿನಿಗೆ ಸ್ವಾಗತ.
ಕಾರ್ಯದರ್ಶಿ ರಮೇಶ್ ಅಣ್ಣವರು ಹಾಗೂ ನಮ್ಮ ಚಿಂತಾಮಣಿ ವಿಧಾನಸಭಾ ಕ್ಷೇತ್ರದ bjp ಅಭ್ಯರ್ಥಿಯಾದಂಥ MC Venugopal ಅವರು, ಅದೇ ರೀತಿ ಜ್ಞಾನಜ್ಯೋತಿ ಶಾಲೆಯ ಸಂಸ್ಥಾಪಕರಾದ ಚಂದ್ರಶೇಖರ್ ಅವರು, ಅದೇ ರೀತಿ ಏನಾದರೂ ಹೆಸರುಗಳು ಮರ್ತೋಗಿದ್ರೆ ದಯವಿಟ್ಟು ಎಲ್ಲ ನಾಯಕರುಗಳು ಬಂದು ವೇದಿಕೆಯನ್ನು ಹಂಚ್ಕೋಬೇಕಾಗಲಿ ತಮ್ಮಲ್ಲಿ ವಿನಂತಿಸ್ಕೊಳ್ತಿದ್ದೇನೆ. ದಯವಿಟ್ಟು ಎಲ್ಲರೂ ವೇದಿಕೆ ಮೇಲೆ ಬಂದು ಆಸೀನರಾಗಬೇಕಾಗಿ ತಮ್ಮಲ್ಲಿ ವಿನಂತಿಸ್ಕೊಳ್ತಾ ಇದ್ದೀನಿ. ಮೊಟ್ಟ ಮೊದಲ ಬಾರಿಗೆ ವೇದಿಕೆಯನ್ನು ರೆಡಿ ಮಾಡಿ ನಮ್ಮ AVANI ಜಾತ್ರೆಯನ್ನು ಅದ್ದೂರಿಯಾಗಿ ಮಾಡಬೇಕು, ಒಂದು ಜಿಲ್ಲೆಯಲ್ಲಿ ಮಾದರಿಯಾಗಿ ಕಾಣಿಸ್ಬೇಕು AVANI ಜಾತ್ರೆ ಅಂದ್ರೆ ತೋರಿಸಿದ್ದು ನಮ್ಮ ಜನಪ್ರಿಯ ಶಾಸಕರಾದಂಥ ಸಮೃದ್ಧಿ ಮಂಜಣ್ಣ ಅವರು. ಅವರಿಗೆ ಈ ವೇದಿಕೆ ಪರವಾಗಿ, ಗ್ರಾಮಸ್ಥರ ಪರವಾಗಿ, ಸುತ್ತಮುತ್ತಲ ಗ್ರಾಮಸ್ಥರ ಪರವಾಗಿ, ನಾಗರಿಕರ ಪರವಾಗಿ, ಎಲ್ಲರ ಪರವಾಗಿ, ಈ ವೇದಿಕೆ ಪರವಾಗಿ ಅವರಿಗೆ ಧನ್ಯವಾದಗಳು. ಇವಾಗ ನಮ್ಮ ಪಕ್ಷದ ಕಾರ್ಯದರ್ಶಿಯಾದ ರಘುಪತಿ ರೆಡ್ಡಿ ಅವರು ಎಲ್ಲರನ್ನು ಸ್ವಾಗತ ಮಾಡ್ತಿದ್ದಾರೆ. ದಯವಿಟ್ಟು ಸ್ವಾಗತ ಮಾಡಬೇಕು ವಿನಂತಿಸ್ತೀವಿ.
ಆದರದ ಸುಸ್ವಾಗತವನ್ನ ಬಯಸ್ತಾ ಇದ್ದೀವಿ. ಅದೇ ರೀತಿ ಈ ಭಾಗದ ಮುಖಂಡರು, ನಮ್ಮ ನಿಮ್ಮೆಲ್ಲರ ಹಿರಿಯ ವಕೀಲರು ಆಗಿರ್ತಕ್ಕಂಥ KV ಶಂಕರಣ್ಣವರು ಆಗಮಿಸಿದ್ದಾರೆ. ಅವ್ರಿಗೂ ಸಹ ಆದರದ ಸುಸ್ವಾಗತವನ್ನ ಬಯಸ್ತಾ ಇದ್ದೀವಿ. ಬೇಗ ಬೇಗ. ಅದೇ ರೀತಿ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಾದಂಥ ಶ್ಯಾಮೇಗೌಡರು ಸಹ ಆದರದ ಸುಸ್ವಾಗತವನ್ನ ಬಯಸ್ತಾ ಇದ್ದೀವಿ. ಮಾಜಿ ತಾಲೂಕ್ ಪಂಚಾಯತಿ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀನಿವಾಸ ರೆಡ್ಡಿ ಅವರಿಗೆ ಆದರದ ಸುಸ್ವಾಗತವನ್ನ ಬಯಸ್ತಾ ಇದ್ದೀವಿ. ಲಕ್ಷ್ಮೀಪ್ರಿಯ ಅವರಿಗೆ ಆದರದ ಸುಸ್ವಾಗತವನ್ನ ಬಯಸ್ತಾ ಇದ್ದೀವಿ. ನಮ್ಮ ಶಾರದಾ ಶಾಲೆಯ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ರಮೇಶ್ ಅವರು ಬಂದಿದ್ದಾರೆ, ಅವ್ರಿಗೂ ಸಹ ಆದರದ ಸುಸ್ವಾಗತವನ್ನು ಬಯಸ್ತಾ ಇದ್ವಿ. BMC ವೆಂಕಟರಾಮೇಗೌಡರು ಗುತ್ತಿಗೆದಾರರು, ಪ್ರಥಮ ದರ್ಜೆ ಗುತ್ತಿಗೆದಾರರು, ಅವ್ರಿಗೂ ಸಹ ಆದರದ ಸುಸ್ವಾಗತವನ್ನು ಬಯಸ್ತಾ ಇದ್ವಿ. NR Satyanna ಅವರು ಬಂದಿದ್ದಾರೆ, ಅವ್ರಿಗೂ ಸಹ ಆದರದ ಸುಸ್ವಾಗತವನ್ನ ಬಯಸ್ತಾ ಇದ್ದೀವಿ. ನಮ್ಮ KP travels Prabhakar ಅವರು ಬಂದಿದ್ದಾರೆ, ಅವ್ರಿಗೂ ಸಹ ಆದರ ಸ್ವಾಗತವನ್ನು ಬಯಸ್ತಾ ಇದ್ವಿ.
ವೇಣುಗೋಪಾಲ್, ದೇವನಹಳ್ಳಿ ವೇಣುಗೋಪಾಲ್.
ವೇಣುಗೋಪಾಲ್ ದೇವನಹಳ್ಳಿ ವೇಣುಗೋಪಾಲ್ ಅವರು ಆಗಮಿಸಿದ್ದಾರೆ, ಅವ್ರಿಗೂ ಸಹ ಆದರದ ಸುಸ್ವಾಗತವನ್ನ.
ಅಧ್ಯಕ್ಷ ಆದಂಥ ಶಂಕರಣ್ಣ ಆಗಮಿಸಿ ಅವ್ರಿಗೂ ಸಹ ಆದರ ಸ್ವಾಗತ ಬಯಸ್ತಾ ಇದ್ವಿ. ನಮ್ಮ ನರಸಿಂಹರೆಡ್ಡಿ ಅವರಿಗೆ ಆದರ ಸುಸ್ವಾಗತ ಬಯಸ್ತಾ ಇದ್ವಿ. ನಮ್ಮ ಕೌನ್ಸಿಲರ್ ರಘು ಅವರಿಗೆ ಆದರ ಸುಸ್ವಾಗತ ಇದ್ವಿ. ಕಾವೇರಿ ಸುರೇಶ್ ಅವರು ಆಗಮಿಸಿದ್ದಾರೆ, ಅವ್ರಿಗೂ ಸಹ ಆದರ ಸುಸ್ವಾಗತ ಬಯಸ್ತಾ ಇದ್ದಾರೆ. ರಾಮಪ್ಪನವ್ರಿಗೆ ಆದರದ ಸುಸ್ವಾಗತವನ್ನ ಬಯಸ್ತಾ ಇದ್ವಿ. ನಾಗೇಶ್ ಅವರಿಗೆ ಆದರದ ಸುಸ್ವಾಗತವನ್ನು ಬಯಸ್ತಾ ಇದ್ವಿ. ನಮ್ಮ ಚಲಪತಿ ಅವರಿಗೆ ಸುಸ್ವಾಗತವನ್ನು ಬಯಸ್ತಾ ಇದ್ವಿ. ಮೋಹನ್ ನಮ್ಮ ಅಡೇಪ ಪೆರೇಸಂದ್ರ ವಿಜಯ್ ಕುಮಾರ್ ಅವರು ಆಗಮಿಸಿದ್ದಾರೆ, ಅವ್ರಿಗೂ ಸಹ ಆದರದ ಸುಸ್ವಾಗತವನ್ನು ಬಯಸ್ತಾ ಇದ್ದೀವಿ. ನಮ್ಮ ವಿವೇಕ್ ಅವರಿಗೆ, ವಿಶ್ವನಾಥ್ ರೆಡ್ಡಿ ಅವರಿಗೆ, ನಾಗೇಶ್ ಅವರಿಗೆ ಎಲ್ಲರೂ ಸಹ ಆದರ ಸುಸ್ವಾಗತವನ್ನು ಬಯಸ್ತಾ ಇದ್ವಿ. ನಮ್ಮ ಮಾಜಿ ನಗರಸಭಾ ಸದಸ್ಯ ಅಂತ ವಿಜಯ್ ಅವರಿಗೆ ಆದರ ಸುಸ್ವಾಗತವನ್ನು ಬಯಸ್ತಾ ಇದ್ದೀವಿ. ನಮ್ಮ ಎಲ್ಲ ಯುವಕರ ತಂಡದಿಂದ ಎಲ್ಲರೂ ಮಾಲಾರ್ಪಣೆಯನ್ನ ಬಯಸ್ತಾ ಇದ್ದೀವಿ. ನಮ್ಮ ತರುಣರು ವೆಂಕಟೇಶ್ವರ ಅವರಿಗೆ ಆದರದ ಸುಸ್ವಾಗತವನ್ನ ಬಯಸ್ತಾ ಇದ್ದೀವಿ. ಆಯ್ತು, ಹೋಗ್ಬೋದು ಹೇಳಿ.
ಆವಣಿಯಲ್ಲಿ ಒಂದು ಜಾತ್ರಾ ಮಹೋತ್ಸವದ ಒಂದು ಅಂಗವಾಗಿ ಈ ಒಂದು ಮನರಂಜನಾ ಕಾರ್ಯಕ್ರಮವನ್ನ ನಮ್ಮ ಜನಪ್ರಿಯ ಶಾಸಕರು ಆಗಿರ್ತಕ್ಕಂಥ ನಮ್ಮ ಸಮೃದ್ಧಿ ಮಂಜಣ್ಣವರ ನೇತೃತ್ವದಲ್ಲಿ ಇವತ್ತು ಏನು ಆಯೋಜನೆ ಮಾಡಿದ್ದೀವಿ. ಈ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ನಮ್ಮ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಮಂಜಣ್ಣವರೇ, ಹಿರಿಯರಾದಂಥ ಶಂಕರಣ್ಣವರೇ, ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ನಮ್ಮ ಪಕ್ಷದ ಮುಖಂಡರುಗಳೇ, ವೇದಿಕೆಯ ಒಂದು ಮುಂಭಾಗದಲ್ಲಿ ಆಸೀನರಾಗಿರ್ತಕ್ಕಂಥ ವಿವಿಧ ಕಡೆಯಿಂದ ಬಂದಿರ್ತಕ್ಕಂಥ ಎಲ್ಲ ಅಣ್ಣ ತಮ್ಮಂದಿರೇ, ಅಕ್ಕ ತಂಗಿಯರೇ, ಇವತ್ತು ಮೊಟ್ಟ ಮೊದಲನೇದಾಗಿ ನಾವೆಲ್ಲರೂ ಕೂಡ ನಮ್ಮ ಸಮೃದ್ಧಿ ಮಂಜು ಅವರಿಗೆ ನಾವು ಧನ್ಯವಾದಗಳನ್ನು ತಿಳಿಸಬೇಕಾಗ್ತದೆ. ಯಾಕಂತ ಹೇಳಿದ್ರೆ ಇವತ್ತು ಶಾಸಕರಾಗಿ ಈ ಕೆಲಸವನ್ನ ಮಾಡ್ತಾ ಇಲ್ಲ ಅವರು. ಶಾಸಕರಾಗಿಂತ ಮುಂಚೆಯೂ ಕೂಡ ತಾವೆಲ್ಲರೂ ಕೂಡ ಕಂಡಿರುವ ಹಾಗೆ ಪ್ರತಿ ಜಾತ್ರಾ ಮಹೋತ್ಸವದಲ್ಲಿ ಒಂದು ಮನರಂಜನಾ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿ ಒಂದು ಒಳ್ಳೆಯ ಒಂದು ಮನರಂಜನೆಯನ್ನ ಜನತೆಗೆ ಕೊಡುವಂತ ಒಂದು ಅಭೂತಪೂರ್ವವಾದಂತಹ ಒಂದು ಕೆಲಸವನ್ನ ಇವತ್ತು ಮಾಡ್ಕೊಂಡು ಬರ್ತಾ ಇದ್ದಾರೆ. ಇವತ್ತು ನಿಮ್ಮೆಲ್ಲರ ಒಂದು ಆಶೀರ್ವಾದದಿಂದ ಅವರು ಶಾಸಕರಾಗಿ ಇಲ್ಲಿ ಆಯ್ಕೆ ಆಗಿದ್ದಾರೆ.
ಶಾಸಕರಾಗಿ ಏನು ಅವ್ರಿಗೆ ಜವಾಬ್ದಾರಿ ಕೊಟ್ಟಿದ್ದೇವೆ, ಅವರ ಜವಾಬ್ದಾರಿಯನ್ನ ಕಾಯ ಮನಸ ವಾಚ ಇವತ್ತು ನೆರವೇರಿಸಿಕೊಂಡು ಈ ತಾಲೂಕಿನ ಒಂದು ಸರ್ವತೋಮುಖ ಅಭಿವೃದ್ಧಿಗೆ ಹಗಲಿರುಳು ಶ್ರಮಿಸ್ತಾ ಇರ್ತಕ್ಕಂಥ ನಿದರ್ಶನಗಳು ಕೂಡ ನಾವು ಬಹಳಷ್ಟು ಕಂಡಿದ್ದೇವೆ. ನಾವೆಲ್ಲರೂ ಕೂಡ ಮಾಡಬೇಕಾಗಿರೋದು ಇಷ್ಟೇ, ನಮ್ಮ ಜನತೆ, ಈ ತಾಲೂಕಿನ ಜನತೆಯ ಒಳಿತಿಗಾಗಿ ಅವ್ರು ಏನ್ ಮಾಡ್ಲಿಕ್ಕೂ ಸಿದ್ಧ ಇದ್ದಾರೆ. ಅವ್ರಿಗೆ ನಾವೆಲ್ಲರೂ ಕೂಡ ಕೈ ಜೋಡಿಸಿ ಅವರನ್ನು ಬೆನ್ತಟ್ಟಿ ಅವರನ್ನು ಬೆಂಬಲಿಸಿದ್ರೆ ಸಾಕು, ಈ ತಾಲೂಕಿನ ಒಂದು ಸರ್ವತೋಮುಖ ಅಭಿವೃದ್ಧಿಗೆ ಶ್ರಮವಹಿಸಿ ಕೆಲಸ ಮಾಡ್ತಾರೆ ಅನ್ನೋದ್ರಲ್ಲಿ ಯಾವ ಸಂಶಯ ಇಲ್ಲ. ಇವತ್ತು ಗೆದ್ದಿದ್ದೀವಿ. ಆ ಗೆದ್ದ ನಂತರ ಅವರು ಒಂದು ವಿಷಯವನ್ನು ಮನಗಂಡಿದ್ದಾರೆ. ತಾಲೂಕಿನ ಜನತೆ ನನ್ನ ಮೇಲೆ ಒಂದು ಆಸೆ ಇಟ್ಟು, ಅಭಿಮಾನ ಇಟ್ಟು ಏನಿವತ್ತು ನನಗೆ ಅಭೂತಪೂರ್ವವಾದಂತ ಒಂದು ಗೆಲುವನ್ನು ಕೊಟ್ಟಿದ್ದಾರೆ, ಅದನ್ನು ಹುಸಿ ಮಾಡಬಾರ್ದು. ಈ ತಾಲೂಕಿನ ಒಂದು ಜನತೆಗೆ ಏನು ಆಲೂರು ಸಣ್ಣನವರು ಒಂದು ಅಭೂತಪೂರ್ವವಾದಂತ ಒಂದು ಕೆಲಸಗಳನ್ನು ಮಾಡಿ ಹೋಗಿದ್ದಾರೆ, ಅಂತಾದ ಕೆಲಸಗಳನ್ನು ಮಾಡಿ ಜನರ ಒಂದು ಮನಸ್ಸನ್ನು ಗೆಲ್ಲಬೇಕು ಅಂತ ಕೂಡ ಇವತ್ತು ಮುಂಚೂಣಿಯಲ್ಲಿದ್ದಾರೆ. ಅಂತ ಒಬ್ಬ ಶಾಸಕರನ್ನು ಪಡೆದಿರ್ತಕ್ಕಂಥದ್ದು ನಮ್ಮೆಲ್ಲರ ಒಂದು ಸುದೈವ ಅಂತ ಹೇಳ್ತಾ, ನಿಜವಾಗ್ಲೂ ಕೂಡ ಏನವರು ಜನಪರ ಕಾರ್ಯಕ್ರಮಗಳು ಮಾಡ್ತಾ ಇದ್ದಾರೆ, ಅದಕ್ಕೆ ನಾವೆಲ್ಲರೂ ಕೂಡ ಬೆಂಬಲವಾಗಿ ನಿಲ್ಲೋಣ ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ.
ಇವತ್ತಿನ ದಿನ ಏನು ಈ AVANI ಜಾತ್ರೆಯ ಒಂದು ವೈಶಿಷ್ಟ್ಯತೆಯನ್ನು ನಾವು ಕಾಣ್ತಿದ್ದೀವಿ. ಬಹುಶಃ ಏನು ನಮ್ಮ ಶಾಸಕರು ಸಮೃದ್ಧಿ ಮಂಜಣ್ಣವರು ಏನು ಶಾಸಕರಾದ ಮೇಲೆ ಏನು ಎಲ್ಲ ಒಂದು ಕಾರ್ಯಕ್ರಮಗಳನ್ನ ಬಹುಶಃ ಗಣರಾಜ್ಯೋತ್ಸವ ದಿನ ಇರ್ಬೋದು, ಎಲ್ಲ ಒಂದು ಸರ್ಕಾರಿ ಕಾರ್ಯಕ್ರಮಗಳನ್ನು ಸಹ ಒಂದು ಒಳ್ಳೆಯ ರೀತಿಯಲ್ಲಿ ಒಂದು ಹೆಚ್ಚಿನ ಹಿಂದೆಂದೂ ಮಾಡದಿರ್ತಕ್ಕಂಥ ಒಂದು ರೀತಿಯಲ್ಲಿ ಆ ಒಂದು ಕಾರ್ಯಕ್ರಮಗಳನ್ನ ನಡೆಸ್ಕೊಂಡು ಬರ್ತಾ ಇದ್ದಾರೆ. ಬಹುಶಃ ಅದೇ ರೀತಿಯಾಗಿ ಈ AVANI ಜಾತ್ರೆಯ ಪ್ರಯುಕ್ತ ಏನು ಅವರು 6-7 ವರ್ಷಗಳಿಂದ ಅದು ಒಂದೇ ರೀತಿಯಲ್ಲಿ ಏನು ಈ ಒಂದು ಅಭಿವೃದ್ಧಿ ದತ್ತ ಏನು ಇಲ್ಲಿನ ಮನರಂಜನೆ ಕಾರ್ಯಕ್ರಮಗಳನ್ನು ಜನರಿಗೋಸ್ಕರ ಮಾಡ್ಕೊಂತ ಕೆಲಸ ಮಾಡ್ತಾ ಇದ್ದಾರೆ. ಬಹುಶಃ ಅವರಿಗೆ ದೇವರು ಒಳ್ಳೇದು ಮಾಡಲಿ, ಮುಂದಿನ ದಿನಗಳಲ್ಲಿ ಇನ್ನೂ ಒಂದು ಒಳ್ಳೆಯ ಒಂದು ರೀತಿಯಲ್ಲಿ ಉನ್ನತವಾದ ಜಾಗ ಸಿಗಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಜಾತ್ರೆಯಲ್ಲಿನೂ ಸಹ ಈ ಸಲ ಒಂದು ಈ ಜಾತ್ರೆಯ ಒಂದು ಜನರ ಒಂದು ಜನಸ್ತೋಮವನ್ನ ಏನು ಈ ಒಂದು ನಮ್ಮ ಪೊಲೀಸ್ ಇಲಾಖೆಯವರು ಬಹಳ ಅಚ್ಚುಕಟ್ಟಾಗಿ ಇಲ್ಲಿನ ಒಂದು ವ್ಯವಸ್ಥೆಯನ್ನ ಸರಿಪಡಿಸ್ಕೊಂಡು ಹೋಗಿದ್ದಾರೆ. ಬಹುಶಃ ಹೇಳ್ಬೇಕಂದ್ರೆ ಆ ಒಂದು ಪೊಲೀಸ್ ಇಲಾಖೆಗೆ ನಾವು ಅಭಿನಂದನೆಗಳನ್ನು ಸಲ್ಲಿಸಬೇಕಾಗ್ತದೆ. ಯಾಕಂದ್ರೆ ಯಾವುದೇ ಒಂದು ಚೂರು ಗಲಾಟೆ ಇಲ್ಲದೇನು ಸಹ ಒಂದು ಒಳ್ಳೆಯ ರೀತಿಯಲ್ಲಿ ನಡೆಸ್ಕೊಂಡು ಹೋಗಿದ್ದಾರೆ. ಅದೇ ರೀತಿ ಏನು ನಮ್ಮ ಶಾಸಕರು ಮುಂದಿನ ದಿನಗಳಲ್ಲಿ ಈ ಒಂದು ತಾಲೂಕಿಗೆ ಒಂದು ಶಾಸಕರನ್ನ ನಾವು ಮಾಡಿದ್ದೀವಿ. ಬಹುಶಃ ಆ ಋಣವನ್ನು ತೀರಿಸಲಿಕ್ಕೋಸ್ಕರ ಅವರು ಶ್ರಮ ವಹಿಸಿ ಕೆಲಸ ಮಾಡ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಅಭಿವೃದ್ಧಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಮಾಡಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ನಾಲ್ಕು ಮಾತನ್ನು ಅವಕಾಶ ಕೊಟ್ಟು ತಮ್ಮೆಲ್ಲರಿಗೂ ಒಂದ್ ದಿವಸ ನಾಲ್ಕು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಎಲ್ಲರಿಗೂ ನಮಸ್ಕಾರ.
ರಾಮಲಿಂಗೇಶ್ವರ ಸ್ವಾಮಿ ಪಾದಗಳಲ್ಲಿ ನಮಸ್ಕರಿಸ್ತಾ, ನಮ್ಮ ಜನಪ್ರಿಯ ಶಾಸಕರು ಮತ್ತು ಅಭಿವೃದ್ಧಿ ಅಧಿಕಾರರು ಮತ್ತು ನಿಮ್ಮೆಲ್ಲರ ಮಗುವಂತೆ ತಮ್ಮ ಕಾರ್ಯವನ್ನು ನಿರ್ವಹಿಸಿರ್ತಕ್ಕಂಥ ಮಾನ್ಯ ಸಮೃದ್ಧಿ ಮಂಜುನಾಥ್ ಅವರೇ ಮತ್ತು ಎಲ್ಲ ನಮ್ಮ ಪಕ್ಷದ ಮುಖಂಡರೇ ಮತ್ತು ಮುಳಬಾಗಿಲು ತಾಲೂಕು ಮತ್ತು ಪಕ್ಕದ ಹಳ್ಳಿಗಳಿಂದ ಬಂದಿರತಕ್ಕಂಥ ಎಲ್ಲ ಬಂಧುಗಳೇ, ನನಗೆ ಗೊತ್ತಿದೆ ಯಾರು ನಮ್ಮ ಭಾಷಣ ಕೇಳಲಿಕ್ಕೆ ಬಂದಿರಲ್ಲ ಇಲ್ಲಿ. ನೀವು ಈ ಕಾರ್ಯಕ್ರಮವನ್ನು ವೀಕ್ಷಿಸಲಿಕ್ಕೆ ಬಂದಿದ್ದೀರಿ. ನಾವು ಹೆಚ್ಚಿಗೆ ಮಾತನಾಡಕ್ಕೆ ಹೋಗಲ್ಲ. ಇವತ್ತು ಏನು ನಮ್ಮ ದೇವೇಗೌಡರು ಮತ್ತು ಕುಮಾರಸ್ವಾಮಿ ಅವರೊಂದು ಆಶೀರ್ವಾದದಿಂದ ನೀವೆಲ್ಲರೂ ಆಶೀರ್ವಾದ ಮಾಡಿ ಮಂಜಣ್ಣನವ್ರನ್ನ ಇಲ್ಲಿ ಗೆಲ್ಲಿಸಿದ್ದೀರಿ. ಅವರು ಅದೇ ರೀತಿಯಾಗಿ ಕೆಲಸವನ್ನು ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಅವರಿಗೆ ಅಭಿನಂದನೆಗಳನ್ನು ತಿಳಿಸ್ತೇನೆ ಮತ್ತು ನಿಮಗೆಲ್ಲರಿಗೂ ಅಭಿನಂದನೆಗಳನ್ನು ತಿಳಿಸ್ತೇನೆ. ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್.
ಈ ತಾಲೂಕಿನನ್ನ ಅಭಿವೃದ್ಧಿ ಪಥದಕ್ಕೆ ತಗೊಂಡು ಹೋಗ್ತಾ ಇದ್ದಾರೆ. ಎಲ್ಲ ಯುವಕರ ಒಂದು ಆಶಾಕಿರಣ, ಯುವಕರಿಗೋಸ್ಕರ ಏನೆಲ್ಲ ಶ್ರಮ ಪಡ್ತಾ ಇದ್ದಾರೆ ಅಂತಕ್ಕಂಥ ನಮ್ಮೆಲ್ಲರಿಗೂ ಗೊತ್ತಿದೆ. ಇವತ್ತು ನಮ್ಮ ನಿಮ್ಮೆಲ್ಲ ನೆಚ್ಚಿನ ಶಾಸಕ ಅಂತ ಸಮೃದ್ಧಿ ಮಂಜುನಾಥ್ ಅವರು ನಿಮ್ಮನ್ನು ಕುರಿತು ಮಾತನಾಡಬೇಕಂತ ಮನವಿ ಮಾಡ್ತಾ ಇದ್ವಿ.
ಎಲ್ರಿಗೂ ನಮಸ್ಕಾರ. ಈ ತಾಲೂಕಿನ ತ್ರಿವೇಣಿ ಸಂಗಮ ಅಂತ ಜಾತ್ರೆ ಹೆಸರಾಗಿರ್ತಕ್ಕಂಥ ರಾಮಸ್ಥಿತಿಯಾಗಿ ಜವಾಬ್ದಾರಿಯಾಗಿ ಜಾತ್ರೆಯನ್ನು ನೆರವೇರಿಸ್ತಕ್ಕಂಥ ಕರ್ತವ್ಯ ರಾಮಲಿಂಗೇಶ್ವರ ನನಗೆ ಕೊಟ್ಟಿದ್ದಾನೆ. ಇಡೀ ತಾಲೂಕು ಆಡಳಿತ ಹಾಗೂ ಪೊಲೀಸ್ ಇಲಾಖೆ ಕಟ್ಟುನಿಟ್ಟಾಗಿ ಸುಮಾರು 8 ದಿವಸಗಳಿಂದ ಯಾರಿಗೂ ಏನು ತೊಂದರೆ ಆಗ್ದಂಗೆ, ಯಾವ ಹೆಣ್ಮಕ್ಳಿಗೂ ತೊಂದರೆ ಆಗ್ದಂಗೆ ಈ ಜಾತ್ರೆ ನೆರವೇರಿಸ್ಕೊಂಡ್ ಬಂದಿದ್ವಿ. ಇವತ್ತಿನ ಕೊನೆ ದಿವಸ, ಪಲ್ಲಕ್ಕಿ ಕೊನೆ ದಿವಸ, ನಾವೆಲ್ಲ ಸೇರಿ ನಿಮ್ಮನ್ನ ಉದ್ದೇಶಿಸಿ ನಿಮ್ಮನ್ನ ಮನರಂಜನೆ ಮಾಡೋಕ್ಕೆ ಈ ಕಾರ್ಯಕ್ರಮಕ್ಕೆ ಬಂದಿದ್ದೀವಿ. ಯಾವ ಉದ್ದೇಶದಿಂದ ಕಾರ್ಯಕ್ರಮ ಸ್ಟಾರ್ಟ್ ಮಾಡಿದ್ದೀವಿ ತಮ್ಮೆಲ್ಲ ಗೊತ್ತಿದೆ. ಬಹುಶಃ ನಾನು ಸಾಕಷ್ಟು ವಿಚಾರದಲ್ಲಿ ಹೇಳ್ಕೊಂಡ್ ಬರ್ತಾ ಇರ್ತೀನಿ. ಜಾತ್ರೆ ವಿಚಾರದಲ್ಲಿ, ದೇವ್ರ ವಿಚಾರದಲ್ಲಿ ರಾಜಕಾರಣ ಮಾಡಬೇಡಿ, ರಾಜಕಾರಣ ಮಾಡಬೇಡಿ ಅಂತ ಹೇಳ್ತಾ ಇರ್ತೀನಿ. ಈ ಕಾರ್ಯಕ್ರಮ ಉದ್ದೇಶಪೂರ್ವಕವಾಗಿ ಸಕ್ಸಸ್ ಆಗ್ಬಾರ್ದಂತ ಕೆಲವು ಪಕ್ಷದವರಿಗೆ ಇದೇನೋ ನನಗೆ ಗೊತ್ತು. ಅದರಿಂದನೇ ಏನೇನು ಮಾಡ್ತಿದ್ದೀರಂತ ನಮಗೆ ಗೊತ್ತು. ಆ ರಾಮಲಿಂಗೇಶ್ವರ ತಮ್ಮೆಲ್ಲರಿಗೂ ನಿಮಗೂ ಕೂಡ ಆ ದುರುದ್ದೇಶದಿಂದ ಒಳ್ಳೇದು ಮಾಡಲಿ. ಇವತ್ತು ಈ ಇಲಾಖೆ, ಪೊಲೀಸ್ ಇಲಾಖೆ ಸುಮಾರು 8 ದಿವಸಗಳಿಂದ ಮನೆ ಮಠನ ಬಿಟ್ಟು ಈ ಒಂದು ಜಾತ್ರೆ ಸಕ್ಸಸ್ ಮಾಡಿದ್ದೀರಿ. ಇವತ್ತು ನಮ್ಮ ಲೋಕಲ್ ಇರ್ಬೋದು, ಸಾಕಷ್ಟು ಜನ ಲೋಕಲ್ ನಮ್ಮ AVANI ಗ್ರಾಮಸ್ಥರು, AVANI ಲೀಡರ್ಸು, ನಮ್ಮೆಲ್ಲ ಲೀಡರ್ಸು ಕಷ್ಟ ಬಿದ್ದು AVANI ಬಾಬು ಅವರು, ಲಕ್ಷ್ಮೀ ಪಿ ಅವರು, ಈ ಲೋಕಲ್ ಲೀಡರ್ಸು ತುಂಬಾ ಅಚ್ಚುಕಟ್ಟಾಗಿ ವ್ಯವಸ್ಥೆ ಮಾಡಿದಿರಿ. ಖಂಡಿತವಾಗ್ಲಿ ಜನರ ಆಶೀರ್ವಾದ ನಿಮ್ಮ ಮೇಲೆ ಕಡ್ಡೆ ಇರ್ತದೆ. ನಾವು ಯಾರನ್ನಾದ್ರೂ ಕೈ ಬಿಡ್ಬೋದು, ಬಹುಶಃ ಕಷ್ಟ ಬಿದ್ದನ್ನ ದೇವರು ಯಾವತ್ತೂ ನಿಮಗೆ ಕೈ ಬಿಡಲ್ಲ. ಮುಂದಿನ ದಿವಸ ರಾಮಲಿಂಗೇಶ್ವರ ಒಳ್ಳೇದು ಮಾಡಲಿ, ಆ ಭಗವಂತ ನನ್ನ ತಾಲೂಕು ಅಭಿವೃದ್ಧಿಗೆ ಒಳ್ಳೇದ ಮಾಡಲಿ ಅಂತ ನಂಬಿಕೆ ನನಗಿದೆ. ಇಲ್ಲಿ ಬಂದಿರತಕ್ಕಂಥ ಎಲ್ಲ ನನ್ನ ಜನಕ್ಕೂ ಒಂದ್ಸುತ್ತ ಮುಂದೊಂದು ದಿವಸ ತಾಲೂಕಿನ ಅಭಿವೃದ್ಧಿಗೆ ನಾವು ಶ್ರಮಿಸೋಣ, ಬೇರೊಂದು ರಾಜಕಾರಣ ಮಾಡೋದು ಬೇಡ. ತಾಲೂಕಿನ ಸರ್ವತೋಮುಖ ಅಭಿವೃದ್ಧಿಗೆ ಯಾವ ನಂಬಿಕೆಯಿಂದ ನಮಗೆ ಓಟ್ ಕೊಟ್ಟಿದ್ದೀರಿ ಅದ್ರ ಉಳಿಸ್ಕೊಂತೀವಿ. ಸೊ ಅದೇ ರೀತಿ ನನಗಿರ್ತಕ್ಕಂಥ ಮುಂದಿನ ದಿವಸ ಟಾಸ್ಕ್ ತುಂಬಾ ಅದ್ದೂರಿಯಾಗಿದೆ. ಈಗಾಗಲೇ ರಥ ಕೆಟ್ಟಿದೆ. ಇನ್ನು 15 ದಿವಸ ಒಳಗಡೆ, ಒಂದು ತಿಂಗಳ ಒಳಗಡೆ ಆ ರಥನ ಡೆಮಾಲಿಷ್ ಮಾಡಿ ಹೊಸ ರಥನ ಮಾಡ್ತಕ್ಕಂಥ ಜವಾಬ್ದಾರಿ ಕೂಡ ಇಲ್ಲಿ ಹೊತ್ಕೊಂತ ಇದ್ದೀನಿ ಅಂತ ಹೇಳ್ತಾ, ಮುಂದಿನ ದಿವಸ ಹೊಸ ರಥ ಮಾಡಿ ಮುಂದೆ ಬಂದಿರ್ತಕ್ಕಂಥ ಮುಂಬರುವ ಹಬ್ಬನ ದೊಡ್ಡ ಮಟ್ಟಕ್ಕೆ ಆಚರಣೆ ಮಾಡಂತ ಹೇಳ್ತಾ, ಮತ್ತೊಮ್ಮೆ ಮತ್ತೊಮ್ಮೆ ಎಲ್ಲ ನನ್ನ ತಾಲೂಕು ಅಧಿಕಾರಿಗಳಿಗೆ ಒಳ್ಳೇದು ಮಾಡ್ಲಿ ನಿಮ್ಗೆ ಅಂತ ಹೇಳ್ತಾ, ಬಹುಶಃ ಪೊಲೀಸ್ ಇಲಾಖೆ ಕೂಡ ಮತ್ತೆ ಯಾಕೆ ಹೇಳ್ತಿದ್ದೀನಿ ಅಂದ್ರೆ, ಪೊಲೀಸ್ ಇಲಾಖೆ ಬಗ್ಗೆ 8 ದಿವಸದಿಂದ ಕೂಡ ಅವರ ಮನೆ ಮಟ್ಟನ ಬಿಟ್ಟು ಬಹುಶಃ ಒಂದು ದೊಡ್ಡ ಮಟ್ಟಕ್ಕೆ ಈ ಕಾರ್ಯಕ್ರಮ ಸಕ್ಸಸ್ ಮಾಡಿದ್ದಾರೆ. ಯಾವುದೋ ಒಂದು ಕಳ್ತನ ಆಗದೆ ಒಂದು ಒಂದು ಜವಾಬ್ದಾರಿಯನ್ನು ವಹಿಸ್ಕೊಂಡು ದೊಡ್ಡ ಮಟ್ಟಕ್ಕೆ ಮಾಡಿದಿರಿ. ಈ ರಾಮಲಿಂಗೇಶ್ವರ ನಿಮ್ಮ ಕುಟುಂಬಕ್ಕೆ ಒಳ್ಳೇದು ಮಾಡ್ಲಿ ಅಂತ ಹೇಳ್ತಾ, ಅವಕಾಶ ಕೊಟ್ಟಿರ್ತಕ್ಕಂಥ ಎಲ್ಲ ಲೀಡರ್ಸ್ಗೂ ಎಲ್ಲ ನನ್ನ ನಾಯಕರಿಗೂ ಒಂದು ಸಲ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಈಗಾಗಲೇ ನೀವು ಕಾರ್ಯಕ್ರಮ ನೋಡ್ಲಿಕ್ಕೆ ತುಂಬಾ ಕಾತುರದಿಂದ ಕಾಯ್ತಾ ಇದ್ದಾರೆ. ನನಗೂ ಕೂಡ ನಾಳೆ ಬೆಳಗ್ಗೆ ಸೆಷನ್ ಇದೆ, ಇಲ್ಲಿಂದ ಹೊರಡಬೇಕು. ತಮ್ಮೆಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ನನ್ನ ಮಾತು ಮುಗಿಸಿದ್ದು ಹೊರಡ್ತಾ ಇದ್ದೀನಿ.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.